ಅಂತ ಅಭಿನಂದನೆ ಅಂತ ಹೇಳ್ತಾ, ಇವತ್ತು ಜಿಲ್ಲಾಡಳಿತ ಭವನದ ಮುಂದೆ ನಾವೆಲ್ಲ ಕರ್ನಾಟಕ ರಾಜ್ಯ ಸರ್ವ ಕಲಾವಿದರ ಒಕ್ಕೂಟದಿಂದ ಸೇರಿರ್ತಕ್ಕಂಥ ಒಂದು ವಿಷಯ ಏನಂತಂದ್ರೆ, ಇವತ್ತು ನಮ್ಮ ಜಿಲ್ಲೆಗೆ ಹೊಸದಾಗಿ ಜಿಲ್ಲಾಧಿಕಾರಿಗಳು ಬಂದಿದ್ದಾರೆ. ಅವರನ್ನ ನಾವೆಲ್ಲ ತುಂಬ ಹೃದಯದಿಂದ ಸ್ವಾಗತ ಮಾಡಿಕೊಂಡು ಅವರನ್ನ ಗೌರವಿಸುವಂತಹದ್ದು ಕೂಡ ನಮ್ಮ ಕರ್ತವ್ಯ ಅಂತ ಹೇಳಿ ಇವತ್ತು ನಾವೆಲ್ಲ ಸೇರಿರ್ತಕ್ಕಂಥದ್ದು. ಅದರ ಜೊತೆಗೆ ನಾವು ಹಲವಾರು ಬಾರಿ ನಮ್ಮ ಕಲಾವಿದರ ಬೇಡಿಕೆಗಳನ್ನ ಸರ್ಕಾರದ ಮುಂದೆ ಇಡ್ತಾ ಬಂದಿದ್ದೇವೆ. ಇವತ್ತ ನಮ್ಮ ಎಲ್ಲರ ಒಂದು ಬೇಡಿಕೆಗಳನ್ನ ಮನ್ನಿಸಿ ಕರ್ನಾಟಕದ ಘನ ಸರ್ಕಾರ ಸನ್ಮಾನ್ಯ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರ ಒಂದು ಆಡಳಿತದಲ್ಲಿ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾಗಿರ್ತಕ್ಕಂಥ ತಂಗಡಿಗಿ ಸರ್ ಇವತ್ತು ನಮ್ಮ ಎಲ್ಲರ ಒಂದು ಬೇಡಿಕೆಗಳನ್ನ ಮನ್ನಿಸಿ 2500ಕ್ಕೆ ಜಾಸ್ತಿ ಮಾಡಿ 2500 ರೂಪಾಯಿಯನ್ನ ನಮಗೆಲ್ಲ ಒದಗಿಸಿಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮ ಎಲ್ಲ ಮಾಶಾಸನ ತೆಗೆದುಕೊಳ್ಳುತ್ತಿರ್ತಕ್ಕಂಥ ಕಲಾವಿದರೆಲ್ಲರೂ ಸಂತೋಷ ಪಟ್ಟು ಖುಷಿ ಪಟ್ಟು ಇವತ್ತು ಸರ್ಕಾರಕ್ಕೆ ಅಭಿನಂದನೆಗಳನ್ನ ನಾವು ಹೇಳ್ತಾ ಇದ್ದೀವಿ. ಹಾಗಾಗಿ ಮುಂಬರುವ ದಿನಗಳಲ್ಲಿ ಕೂಡ ಇಷ್ಟಕ್ಕೆ ನಾವೇನು ತೃಪ್ತರಾಗೋದಿಲ್ಲ. ಮುಂಬರುವ ದಿನಗಳಲ್ಲಿ ಯಾರು ಈ ಕಾಯಕವನ್ನ, ಕಲೆಯನ್ನ ಕಾಯಕವನ್ನಾಗಿ ಮಾಡಿಕೊಂಡಿದ್ದಾರೋ ಅಂತವರನ್ನ ತಾವೆಲ್ಲ ಸರ್ಕಾರ ಖುದ್ದಾಗಿ ಗುರುತಿಸಿ ಆ ಕಲಾವಿದರ ಒಂದು ಭವಿಷ್ಯಕ್ಕೆ ಸರ್ಕಾರ ಸ್ಪಂದಿಸಬೇಕಂತೇಳಿ ಈ ಮೂಲಕ ನಾವು ಜಿಲ್ಲಾಡಳಿತ ಒಂದು ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಹಾಗೂ ಸನ್ಮಾನ್ಯ ಕನ್ನಡ ಮತ್ತು ಸಂಸ್ಕೃತಿ ಸಚಿವರ ಗಮನಕ್ಕೆ ತರುವಂತಹ ಒಂದು ಕೆಲಸವನ್ನ ಈ ಮೂಲಕ ಮಾಡ್ತಾ ಇದ್ದೇವೆ. ನಮಗೆಲ್ಲ ಏನು ಇವತ್ತು 500 ರೂಪಾಯಿ ಕೊಟ್ಟಿದೆಲ್ಲ, ಇದು ನಮ್ಮ ಕರ್ತವ್ಯ. ಇವತ್ತು ಕರ್ನಾಟಕ ಸರ್ಕಾರ 500 ರೂಪಾಯಿ ಹೆಚ್ಚಿಗೆ ಮಾಡಿದ್ರಿಂದ ಬಹಳಷ್ಟು ನಮ್ಮ ಕಲಾ ವಲಯದಲ್ಲಿ ಒಂದು ತೀವ್ರವಾಗಿರ್ತಕ್ಕಂಥ ಕುತೂಹಲ, ಒಂದು ಖುಷಿ ಕೂಡ ನಮಗೆಲ್ಲ ಆಗಿದೆ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತಾ, ಬರುವ ಅವಧಿಯಲ್ಲಿ ಸರ್ಕಾರ ಏನು ಕರ್ನಾಟಕದ ಘನ ಸರ್ಕಾರದ ಅವಧಿಯಲ್ಲಿ ಹೆಚ್ಚು ಹೆಚ್ಚು ಕಲಾವಿದರಿಗೆ ಆ ಕಲಾವಿದರ ಪರವಾಗಿರ್ತಕ್ಕಂಥ ಯೋಜನೆಗಳನ್ನ ರೂಪಿಸಬೇಕು. ಹೀಗಾಗಿ ನಮ್ಮ ಕಲಾವಿದರನ್ನ ಯಾವ ರೀತಿ ಈಗ 500 ರೂಪಾಯಿ ಕೊಟ್ಟರು ಅದೇ ತರ ಇನ್ನೂ ಕೂಡ ನಮ್ಮ ಅಪೇಕ್ಷೆ ಏನಂತಂದ್ರೆ ಈ ನಮ್ಮ ಕಲಾವಿದರಲ್ಲಿ ಕೂಡ ಎ ಗ್ರೇಡ್, ಎ ಶ್ರೇಣಿಯ ಕಲಾವಿದರಿದ್ದಾರೆ, ಬಿ ಹೈ ಶ್ರೇಣಿಯ ಕಲಾವಿದರಿದ್ದಾರೆ, ಬಿ ಶ್ರೇಣಿಯ ಕಲಾವಿದರು. ಇಂಥ ಕಲಾವಿದರನ್ನ ಅವರವರ ವಿದ್ವತ್ತ, ಅವರವರ ವಯಸ್ಸು, ಅವರವರ ಬಡತನವನ್ನ ಗಮನಿಸಿ ಅವರಿಗೆ ಹಂತ ಹಂತವಾಗಿ ಮಾಶಾಸನವನ್ನು ಹೆಚ್ಚು ಹೆಚ್ಚಿಗೆ ಕೊಡುವಂತ ಕಾರ್ಯಕ್ರಮಗಳು ಸರ್ಕಾರದಿಂದ ಮೂಡಿ ಬರ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಸರ್ಕಾರಕ್ಕೆ ಮನವಿಯನ್ನು ಮಾಡ್ತೇನೆ.
ಬರ್ರಿ, ಇವ್ರ ಡಿಂಪಲ್ ಒಂದ್ ಬರ್ರಿ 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 ಬರ್ರಿ. ಬರ್ರಿ. ಹಿರಿಯ.
ರೈಲ್ವೆ ಹೋರಾಟ.
ಇಲ್ಲೇ ನೆರೆದಿರ್ತಕ್ಕಂಥ ಕಲಾವಿದ ಬಂಧುಗಳೇ ಮತ್ತು ಮಹಿಳೆಯ ಕಲಾವಿದರೇ, ನಾನು ಕುತ್ಬುದ್ದೀನ್ ಕಾಜಿ ಅಂತ ರೈಲ್ವೆದಾಗ ಹೋರಾಟ ಮಾಡ್ತೀನಿ ನಾ ಕುಡಚಿ ಬಾಗಲಕೋಟೆ ರೈಲ್ವೆ ಮತ್ತು.
ನಮ್ಮ ಕಲಾವಿದರ ಪರವಾಗಿ ನಾವೆಲ್ಲರೂ ಕೂಡ ತುಂಬ ಹೃದಯದ ಸ್ವಾಗತವನ್ನ ಮಾಡಿಕೊಳ್ಳೋಣ ಅವರಿಗೆ. ಜೊತೆಗೆ ಈಗಾಗಲೇ ನಾವು ಹಿಂದಿನ ಜಿಲ್ಲಾಧಿಕಾರಿಗಳಿಗೆ ಸಾಕಷ್ಟು ಮನವಿಗಳ ಮೂಲಕ ಕಲಾವಿದರ ಕುಂದುಕೊರತೆಗಳ ಮನವರಿಕೆಯನ್ನ ಮಾಡಿಸಿದ್ದೇವೆ. ಈಗ ಬಂದಿರುವಂತಹ ಜಿಲ್ಲಾಧಿಕಾರಿಗಳಿಗೂ ಕೂಡ ಮನವಿ ಮೂಲಕ ಅವರಿಗೆ ನಮ್ಮ ಸಮಸ್ಯೆಗಳನ್ನ ಹೇಳಿ ಸಾಧ್ಯವಾದ ಮಟ್ಟಿಗೆ ಜಿಲ್ಲಾಡಳಿತದಿಂದ ಸಿಗುವಂತಹ ಪರಿಹಾರವನ್ನ ಹಾಗೆ ಸೌಲಭ್ಯಗಳನ್ನ ಮೂಲ ಜನಪದ ಕಲಾವಿದರು ತತ್ವಪದ, ಲಾವಣಿ ಗೀತೆ, ಭಜನಾ ಗೀತೆ, ಡೊಳ್ಳಿನ ಪದ, ನಿಜಗುಣ ಶಿವಯೋಗಿಗಳ ಸಾಕಷ್ಟು ತತ್ವಪದವನ್ನು ಹಾಡುವಂತಹ ಶಿವಭಜನಾ ಕಲಾವಿದರು ಇಲ್ಲಿರುವುದರಿಂದ ಅವರಿಗೆ ಸರ್ಕಾರದಿಂದ ಸಿಗುವಂತಹ ಸೂಕ್ತವಾದ ಸೌಲಭ್ಯಗಳು, ಗೌರವಧನಗಳು ಸಿಗಬೇಕು. ಅದರ ಜೊತೆಗೆ ಕಲೆ ಮತ್ತು ಕಲಾವಿದ ಉಳಿಬೇಕು ಅಂದ್ರೆ ಯುವ ಜನತೆಗೆ ಅದರ ತರಬೇತಿಯ ಮೂಲಕ ಮುಂದಿನ ಪೀಳಿಗೆಗೆ ಮುಂದುವರಿಸಬೇಕು. ಹಾಗೆಯೇ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ನಮ್ಮ ಹಿರಿಯ ಕಲಾವಿದರನ್ನ ಸಲಹಾ ಸಮಿತಿಗಳಲ್ಲಿ ಹಾಕೊಂಡು ಅವರ ಇರುವಂತಹ ಸಮಸ್ಯೆಗಳನ್ನ ಪರಿಹಾರ ಮಾಡಿ ಅವರನ್ನು ಕೂಡ ಆ ಕಲಾವಿದರನ್ನ ಬಳಸಿಕೊಂಡು ಈ ಕಲೆ ಮತ್ತು ಸಂಸ್ಕೃತಿಯನ್ನ ಉಳಿಲಿಕ್ಕೆ ಹೆಚ್ಚಿನ ರೀತಿಯಿಂದ ನಮಗೆ ಸಹಾಯ ಸಹಕಾರವನ್ನ ನೀಡಬೇಕು. ಹಾಗೆ ಈಗಾಗಲೇ 500 ರೂಪಾಯಿ ಹೆಚ್ಚು ಮಾಡಿದಂತಹ ಮಾಶಾಸನಕ್ಕಾಗಿ ನಾವೆಲ್ಲರೂ ಕಲಾವಿದರು ಚಪ್ಪಾಳೆ ಮೂಲಕ.